ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ನಾನು ನಮ್ಮನೆ ಹೊಸ ಮನೆ ಕೆಲಸ ಮತ್ತೆ ಶುರುವಾಗಿದೆ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮನೆ ಮುಂದೆ ಕಾಂಕ್ರೀಟ್ ಹಾಕಬೇಕಿತ್ತು, ಅದನ್ನು ಹಾಕ್ತಾ ಇದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ನೈಂಟಿ ಪರ್ಸೆಂಟ್ ಕೆಲಸ ಆಗಿದೆ ಆಗಿದೆ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಉಳ್ಕೆ ಕೆಲಸ ಇತ್ತು, ಅದನ್ನು ಮಾಡಿಸ್ಬಿಡೋಣ, ಮಾಡಿಸ್ಬಿಟ್ಟು ಪೇಂಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಕೆಲಸ ಮಾಡಿಸ್ತಾ ಇದ್ದು. ಎಲ್ಲ ಆಲ್ಮೋಸ್ಟ್ ಕೆಲಸ ಎಲ್ಲ ಆಗೋಗಿದೆ. ಮನೆ ಕೆಲಸ ನೈಂಟಿ ಪರ್ಸೆಂಟು, ಇನ್ನು ಟೆನ್ ಪರ್ಸೆಂಟ್ ಕೆಲಸ ಇದೆ. ಹಾಗಾಗಿ ಮಾಡಿಸ್ತಾ ಇದ್ದೀವಿ. ಪ್ರವೇಶದ ದಿನ ಬರೋವರೆಗೂ ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ. ಕಂಪ್ಲೀಟ್ ಮಾಡ್ಕೊಳ್ಳೋ ಹೊತ್ತಿಗೆ ಸಾಕಾಗೋಗುತ್ತೆ. ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಹಿಡಿಯೋಕ್ಕಾಗೋದಿಲ್ಲ. ಮತ್ತು ನಾವು ಈಗ ಟಿ ಟಿ ವಿ ಯೂನಿಟ್ನ ಸಹ ಕಾಂಕ್ರೀಟಲ್ಲೇ ಮಾಡ್ತಾಯಿದ್ದೀವಿ. ಇದರಲ್ಲಿ ಸಿಮೆಂಟಲ್ಲೇ ಟಿ ವಿ ಯೂನಿಟ್ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಕಬ್ಬಣ ಕಟ್ತಾಯಿದ್ದಾರೆ ಟಿ ವಿ ಯೂನಿಟ್ಗೆ ಕಟ್ ಮಾಡಿಕೊಂಡು. ಅದನ್ನು ನಾವು ವುಡ್ ವರ್ಕ್ ಮಾಡ್ಸೋದು ಬೇಡ, ಸಿಮೆಂಟಲ್ಲೇ ಮಾಡೋಣ ಅಂತ ಕಬ್ಬಣ ಕಟ್ಟಿದ್ದಾರೆ. ನೋಡಿ, ನೋಡ್ತಾ ಇದ್ದೀರಲ್ಲ. ಇದಕ್ಕೆ ಮೆಸ್ಸೆಲ್ಲನೂ ಹಾಕಿ ಮೆಸ್ಸೆಲ್ಲ ಮೆತ್ಬಿಟ್ಟು ಕಟ್ತಾರೆ. ಇವರೇ ನಮ್ಮನೆ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಡಿಸೈನ್ ಮಾಡಿರೋದು ಲೇಡೀಸು. ನಮ್ಮನೆ ನೈಂಟಿ ಪರ್ಸೆಂಟು ಡಿಸೈನ್ ಎಲ್ಲ ಇವರೇ ಮಾಡಿರೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲ ಡಿಸೈನು. ನಾನು ನಿಮಗೆ ಪೂರ್ತಿ ಮನೆ ಕಂಪ್ಲೀಟ್ ಆದಾಗ ನಮ್ಮನೆ ಡಿಸೈನ್ ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ತುಂಬ ಪೇಷನ್ಸಿಂದ ಮಾಡ್ತಾರೆ. ಯಾವ ಜೆಂಟ್ಸು ಇಷ್ಟು ನೀಟಾಗಿ ಪೇಷನ್ಸಿಂದ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಲೇಡೀಸು ನೀಟಾಗಿ ಗಾರೆ ಕೆಲಸ ಮಾಡ್ತಾರೆ. ನೋಡಿ, ಇದು ನಮ್ಮ ಟಿ ವಿ ಯೂನಿಟ್ ಸಿಮೆಂಟಿಂದು ತುಂಬ ಚೆನ್ನಾಗಿ ಬಂದಿದೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದಾದಮೇಲೆ ಒಂದು ಸ್ವಲ್ಪ ಟೈಲ್ಸ್ ಸ್ವಲ್ಪ ಸ್ವಲ್ಪ ಹಾಕ್ಸೋದಿತ್ತು. ಆಲ್ಮೋಸ್ಟ್ ಎಲ್ಲ ಟೈಲ್ಸ್ನೂ ಹಾಕ್ಸಾಗಿದೆ. ಇನ್ನೊಂದು ಸ್ವಲ್ಪ ಹೊರಗಡೆ ಟೈಲ್ಸ್ ಹಾಕ್ಸೋದಿತ್ತು, ಅದನ್ನು ಹಾಕ್ ಅದನ್ನು ಸಹ ಹಾಕ್ತಾಯಿದ್ದಾರೆ. ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಪೇಂಟ್ ಮಾಡ್ಸೋಕ್ಕೆ ಇನ್ಯಾವ ಕೆಲಸನೂ ಬ್ಯಾಲೆನ್ಸ್ ಉಳಿಯಲ್ಲ ಅನ್ನೋದಕ್ಕೋಸ್ಕರ ಎಲ್ಲ ಕೆಲಸನೂ ಮಾಡಿಸ್ತಾ ಇದ್ದೀವಿ. ನೋಡಿ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.